ಮತ್ತ ಬಡದ್ ಕಳ್ಸ್ಯಾನ ನೋಡವ ಬಾಡ್ಯ ನಿಮ್ಮ ತಂಗಿನ.
ಯಾಕೆ ಏನಂತ ಅವ ಎದಕ್ ಬಿಡದ?
ಅವನ ಮಕ್ಕಳು ತಿಂಡಿ ಬಿಟ್ಟತನ. ಹಾ, ಏನಂತ ಅವಂದು?
ಈ ಕೆಲ್ಸಕ್ಕೆ ಹೋಗ್ಕಳಲ್ಲ, ಅವ್ರ ಮನೆ ಸಹಿಸ್ಕೊಳಕ್ ಆಗವಲ್ದು. ಹಾ, ಅವರು ಇವಂಗ ತಲಿ ತುಂಬಿಸ್ತಾರ, ಇದು ಹಾಕ್ಯಾಕೊಂಡ್ ಬಿಡುತ್ತೈತ್ ನೋಡು. ಈಗ ನೋಡು ಹತ್ಕೊಂತ ಮಕ್ಕೊಂದ ನಿಮ್ ತಂಗಿ. ಯಪ್ಪ ಕರಿ ಅಂದ್ರೆ ಹೇಳ್ತೀನಪ್ಪ, ಇರೋ ಆಯ್ಕೊ ಬೇಕಿ. ಆ ಚಂದನ ಮಣ್ತನ ಕೊಡ್ಲಿಲ್ಲಪ್ಪ ಯಪ್ಪ.
ಎತ್ತಿ ನಮಗಂತ ಹೇಳಿ ಬೇ ತಪ್ಪು ನಮ್ದನ ಹಾಕಿದು. ಆ ಆಕಿ ಮಾಡ್ಕೊಂಡಿದ್ದದು, ನಾವೇನ್ ಹುಡ್ಕ್ಯಾಡ್ ಮಾಡಿದ್ದಲ್ಲದು. ನಾವ್ ಬ್ಯಾಡ ಅಂತೇಳಿ ಕೈಲಿ ಕಡ್ಡಿ ಮುರಿದ್ರ ಆ ಹೇಳಿದ್ರು ನಮ್ಮ ಮಾತ್ ಕೇಳಿಲ್ಲ, ಓಡ್ ಹೋಗಿ ಲಗ್ನ ಆದ್ಲ, ಅನುಭವ್ಸನ್ ಈಗ.
ಹಂಗತಿ ಅಂದ್ರೆ ಹೆಂಗ? ಅಲ್ಲ ಪರದೇಸಿ ಕೂಸದು ಒಂದ್ ನೀವು ಕೈ ಬಿಟ್ರಿ ಅಂದ್ರೆ ಆಕಿಗೆ ಯಾರದಾರ ಹೇಳು? ಕಪಾಳಿಗೆ ಬಡ್ದ ನಾಲ್ಕಟ್ ಬಾಡೆ ಮೂರ್ ಬಾಳ ಹಂಗ ಮೂಡ್ಯಾವು. ಆಕಿ ಒಬ್ಬಾಕಿ ಗಂಡ ಸತ್ಯಕ್ಕೆದಾಳಲ್ಲ ಮನ್ಯಾಗ. ಹಾ, ಆಕಿ ಚಲೋ ಆಗೈತೆ ಅಂತ ನೋಡಿ ಈಗ. ಹಾ, ಎಂತದಿರ್ಬೇಕು?
ಆಕಿದೇನಂತ?
ಆಕಿನ ದಾರಿ ಬಿಡ್ಲಿಲ್ಲ ಅಂತ ಈಕಿಗೆ, ನಮ್ಮ ಆಕಿಗೆ. ಅದಕ್ಕ ಆಕಿ ಆ, ಏನ ಒಂದ್ ಎರಡು ಮಾತು ಅನ್ಲಂತ, ಈಕಿನೂ ಮತ್ತ ಸಿಟ್ಟು ಬಂದತ್, ಈಕಿನೂ ಅಂದಾಳ. ಹೊಡೆದ್ ಬಿಟ್ಟನ ಹಲ್ಕಟ್ಟ ಬಾಡೆ ಅವ ಸಿರ್ದಾರ.
ಈಗೂ ಹೇಳ್ತೀನಿ ನಾನು, ಅವ್ನ್ ಬಿಟ್ಟು ಬಂದ್ಬಿಡು, ಡೈವರ್ಸ್ ಕೊಡು, ಒಳ್ಳೆ ಮಣ್ತನ ಹುಡುಕಿ ಲಗ್ನ ಮಾಡ್ತೀವಂತಿ. ಯಾಕೆ ಮಾಡ್ಬಾರ್ದಿಕ್ಕಿ? ಅವನ ಬೇಕಂತೇಳಿ ಅಂತಂತಾಳಲ್ಲ, ಯಾಕ ಅಂತ ಕೇಳ್ತೀನಿ. ಅವ್ರಿಗೆ ನಮ್ಗೆ ಆಗಿ ಬರಂಗಿಲ್ಲ ಅಂತ ಹೇಳಿದ್ರು ನಮ್ಮ ಮಾತು ಕೇಳಂಗಿಲ್ಲಲ್ಲ.
ಹೆಂಗಾಗತ್ತಪ್ಪ ಪ್ರೀತಿ ಮಾಡಿ ಲಗ್ನ ಆಗ್ಯಾಳ, ಅದು ಹೆಂಗಾಗತ್ತ? ಅವ್ನ್ ಕೂಡ ಸಂಸಾರ ಮಾಡ್ಯಾಳ, ಈಗ ಬಿಟ್ಟು ಬಾ ಅಂದ್ರ ನೀವು ಒಂದಿಟ್ಟ ಹೋಗಿ ಅವ್ರ ಮನ್ಯಾಗ ಧಮ್ಕಿ ಹಾಕಿ ಬರ್ಬೇಕು ಅಂದ್ರ ಮುಕ್ಳು ಮುಚ್ಕೊಂಡ್ ಕುಂದಿರ್ತಾರ ಅವ್ರು.
ಯಾಕವಿ, ಏನ್ ಮಾಡಿದವ?
ಆ ಮನ್ಯಾಗ ನಾ ಏನ್ ಮಾಡಿದ್ರು ತಪ್ಪ, ನನ್ನ ಹಿಂದೆ ಯಾರು ಇಲ್ಲ ಅಂತ ತಿಳ್ಕೊಂಬಿಟ್ಟಾರ ಅವ್ರು. ಒಟ್ಟು ನಾವು ಕುಂತ್ರು ತಪ್ಪು, ನಿಂತ್ರು ತಪ್ಪದು, ಬರೇ ಶಾಸ್ತ್ರ ಸಂಪ್ರದಾಯ ಅಂತಂತಾರ. ಅದೊಂದು ಮುದುಕೈತ್ಲ ಕಾಗಿ ಅಂತದ, ಬರೇ ಶಾಸ್ತ್ರ ಸಂಪ್ರದಾಯ ಇದನ್ನ ಮಾತಾಡ್ತಾಳ ಆಕಿ. ಏನ್ ಹೇಳ್ಬೇಕು ಅಲ್ಲನ? ಈಗ ನೋಡ, ಆಕಿ ಏನೋ ಒಂದು ಕುಬ್ಸ ಮಾಡಕತ್ತಾರ. ಆ ಅದಕ್ಕಾದ್ರೆ ಶಾಸ್ತ್ರ ಸಂಪ್ರದಾಯ ಇಲ್ಲ ಆ ಮನ್ಯಾಗ. ನಾ ಏನಾರ ಮಾಡಿದ್ನಿ ಅಂದ್ರ ಬರೀ ಶಾಸ್ತ್ರ ಸಂಪ್ರದಾಯ ಅಂತ ಹೇಳಿ ನನ್ನ ಮೂಲಿ ಕುಂದ್ರಸ್ತಾರನ್ನ. ತಿರುಪತಿ ಇವಕ್ಕೇನು ಬಂದಿದ್ದಿತ್ತ? ಆ ಅಲ್ಲ, ಗಂಡ ಸತ್ತಾಕಿನ ಕುಂದ್ರಿಸಿ ಅದು ಹೆಂಗ್ ಇದನ್ನ ಏನದು ಶ್ರೀಮಂತ ಮಾಡ್ತಿದ್ದಾರ? ಆ ಬುದ್ಧಿ ಇರಾಕಿಲ್ಲನ? ಮತ್ತ ಗುರುಗುಡ್ದಂತ ಮಾತು ಹೇಳ್ತಾರ ಇವರು. ಎಂತದಿದು? ನಮ್ಮ ಹುಡುಗಿಗೆ ಮಾತ್ರ ಶಾಸ್ತ್ರ ಸಂಪ್ರದಾಯ ಕಟ್ಟು ನಿಟ್ಟೋನ, ಇವ್ರ ಮನೆ ಹೆಣ್ಮಕ್ಳಿಗೆ ಏನೂ ಇಲ್ಲನು? ಇದನ್ನ ಕೇಳಬೇಕು ತಮ್ಮ, ಇಲ್ಲ ಅಂದ್ರ ಇವ್ರದ್ದು ಸೊಕ್ಕ ಹೆಚ್ಚಾಗೈತಿ. ಹಾ, ನೀವು ಈಗ ಹೋಗ್ರಿ, ಈಗ ಎಲ್ಲಾರು ಮನ್ಯಾಗ ಇರ್ತಾರ, ಇವತ್ತು ಯಾರು ಎಲ್ಲಿಗೆ ಹೋಗಿಲ್ಲ, ಇವತ್ತೇ ಕೇಳ್ರಿ. ಆಕಿದು ಕುಬ್ಸ ಮಾಡ್ತಾರಂತ. ಹಾ, ಈ ಹೆಂಗಿದು? ಇವತ್ತ ಕೇಳ್ರಿ, ಎಲ್ಲಾರು ಇರ್ತಾರ ನೋಡ್ ಮನ್ಯಾಗ. ಆ ಕುಬ್ಸ ಆಗಕ್ಕೆ ಹೋಗ್ಬಾರ್ದಕ್ಕಿದು, ಹಂಗತಿ ಮಾಡಬೇಡ್ರಿ ಅನ್ನ. ನನಗಂಕರು ಸಾಕಾಗ್ಬಿಟ್ಟೈತಿ ಅವ್ನ ಸಂಬಂಧ. ಬೇರೆ ಮನಿ ಮಾಡ್ಕೊಂಡು ಹೋಗೋಣ ಅಂದ್ರ ನನಗ ಎತ್ತ ಬೇಕಾದ ಮಾತಾಡ್ತಾನ. ಯಾರದ್ರಾಗ ಒಂದ್ ತೀರ್ಮಾನ ಮಾಡ್ಕೊಂಡ್ಬಿಡೋನು ಇವತ್ತ. ಇವ್ರದ್ದು ಯಾಕೆ ಹೆಚ್ಚಾಗೈತಿ? ನಾಲ್ಕು ಮಂದಿ ಮುಂದೆ ಹೇಳೋಣಂತ, ಹಿಂಗ ಹಿಂಗ ಹಿಂಗ್ ಮಾಡಿದ್ರಂತೆ. ಅವಾಗ ಇವ್ರನ್ನ ಚೀತು ಚೀತು ಅಂತಾರ. ಹ್ಞೂ, ಗುಟ್ ಗುಟ್ಟಾಗಿ ಮಾಡಕತ್ತಾರಂತೆ ಮನ್ಯಾಗ. ಹ್ಮ್
ನಡ್ರಿ ಹಂಗಾದ್ರ, ಅವ್ರು ಗುಟ್ ಗುಟ್ಟಾಗಿ ಮಾಡಕತ್ತಾರ, ಆ ಅಂಗಳಕ್ಕೆ ನಿಂತ ನಾವು ಮಾತಾಡೋಣ, ಆ ಬರೋಬ್ಬರಿ ಆಕೈತಿ ನೋಡು.
ಊರಾನ್ ಮಂದಿ ಚೀತು ಚೀತು ಅಂತ ಕ್ಯಾಕ್ರ ಸುಗಿತಾರ, ಅವಾಗ ಗೊತ್ತಾಗುತ್ತ. ನೀ ಅಳಕ್ ಹೋಗ್ಬೇಡ, ಸುಮ್ಮ ಆಗವ. ನಮ್ ತಂಗಿ ಮ್ಯಾಗ ಕೈ ಮಾಡೇನವ, ಸುಮ್ಮನೆ ಬಿಟ್ರೆ ಬಿಟ್ಟಿವನ?
ಮತ್ತ ಅದನ್ನು ಅಂತಾರಂತ ಪಾಕಿಗೆ. ಹ್ಮ್ ನೀನು ಹಡ್ದಿದ್ದೆ ಅಂದ್ರ, ನೀನು ಬಸ್ರಾಗಿದ್ದೆ ಅಂದ್ರ ಗೊತ್ತಾಕಿತ್ತಂತಾರಂತ. ಹ್ಮ್ ಮತ್ತೆ ಇವೆಲ್ಲ ಮಾತಾಡೋ ಮಾತನ ಹೆಂಗ ಅನ್ಸ್ಕೋಬೇಕು ಆ ಹುಡುಗಿ? ಆ ದವಾಖಾನೆ ತೋರ್ಸಿದ್ರ ಅವ ಹಂಗ ಮಾಡಿದ್ರು, ನೀವು ಅಟ್ ಬಂದು ಗುರ್ಕಿ ಹಾಕಿದ್ರಿ, ಅವಾಗ ಓಡ್ ಬಂದವ. ಹಿಂಗತಿ ಆದ್ರ ಹೆಂಗ ಈ ಹುಡುಗಿ ಆ ಮನ್ಯಾಗ ಹೆಂಗ್ ಬಾಳೆ ಮಾಡುದು? ಈಗ ಒಂದ್ ನಾಲ್ಕೈದು ಸಲ ಅವ್ರ ಮನೆಯವ್ರ ಫೋನ್ ಹಚ್ಚಾರ, ಗೊತ್ತಾಗೈತಿ. ಹಾ ನಮ್ಮನ್ನ ಜಾಡಿಸ್ತಾರಂತೇಳಿ ಹೆಣ್ಣು ಮಕ್ಕಳು ಒಟ್ರು ಫೋನ್ ಹಚ್ಚಾರ ನೋಡಿ. ಈಗ ಸಾಲ್ ಹಿಡ್ದ ಎತ್ತಿಲ್ಲಕಿ ನಮ್ಮಕ್ಕಿ. ಇವ್ರ ಅತ್ತಿಯರ್ ಹಚ್ಚಿಲ್ಲ, ಆಮೇಲೆ ಯಾರು ಈಕಿ ಗಂಡ ಹಚ್ಚಿಲ್ಲ ನೋಡು. ಎಂತದಿರ್ಬೇಕು ಆ ಹುಡುಗಿಯರ ಕೈಲಿ ಫೋನ್ ಹಚ್ಚಾರ.
ಇರವಲ್ದಕ್ಕ ನಡ್ರಿ ಹೋಗೋಣ, ಅದು ಏನಾಗುತ್ತ ನೋಡಿ ಬಿಡೋಣ. ಅಂಗ್ಳಕ್ ನಿಂತ ಇವ್ರದ್ದು ಹರಾಜ್ ಹಾಕಿ ಬರೋಣ.
ಯಾಕೋ ಭಾಳ ಭಾಳ ಮಾತಾಡೇನಂತ ಒಂದಿಟ್ಟ ಹೋಗಿ ತೊಡ್ಕೊಂಡ ಬರ್ಬೇಕು. ಹಾ ಭಾಳ ಆಗೈತ ಒಂದು ಸಿರ್ದಾರಂದು. ಅತ್ತಂಗ್ಯಾರು ಅವ್ರ ಅವ್ವ ಗನ ಕಲಿಸ್ಕೊಡ್ತಾರ ಅವ್ರು, ಗನ ಮಳ್ಯಾರದಾರ ಅವ್ರು. ಹ್ಮ್ ಮೊದ್ಲೇಕ ನಮ್ಮ ಹುಡುಗಿ ಕೂಡ ಎಂತ ಚಂದ ಇದ್ದ, ಈಗ ಹಂಗತಿ ಮಾಡಕತ್ತಾನ. ನಾನು ಹೋಗುದು ಬರೋದು ಮಾಡಿಲ್ಲನು, ಈಗ ಹಂಗತಿ ಎಬ್ಬಿಸ್ಬಿಟ್ಟ ನೋಡು ಹಡಂಗತ್ತು.
ಡೌನ ಹೊಡಿತ.
ಏ ಹೋಗ ಅಣ್ಣ, ಹಂಗೇನಿಲ್ಲ.
ಇಲ್ಲ ಇಲ್ಲ ಗೊತ್ತಾಕತ್ತತಿ. ಕಣ್ಣು ಮಾತ್ರ ಮಾವನ ಹುಡುಕಾಕತ್ತಾವ. ಮಾವು ಬರಂಗಿಲ್ಲ ಅಂತ ನಾವು ಹೋಗಿ ಕರೆದು ಬಂದ್ವಿ, ಮಾವ ಸಿಟ್ಟಿಗೆ ಎದ್ದು ಬಿಟ್ಟಾನ.
ಹೌದ್ರಿ ವೈನಿ, ನೀವೇನ ಫೋನ್ ಹಚ್ಚಿಲ್ಲ ಅಂತಲ್ಲ ಅಣ್ಣಗ? ಬಾ ಸಿಟಿಗೆ ಎದ್ಬಿಟ್ಟನ ಅಣ್ಣ.
ಪಾಪ ಏನ್ ಮಾಡುದು, ಮಾವನಂಕ್ರು ನಿನ್ ನೆನೆಸಿ ನೆನೆಸಿ ಆ ಸೊರಗಿ ಕುಂಬಳಕಾಯಿ ಆಗ್ಬಿಟ್ರ. <laughs> ಕುಂಬಳಕಾಯಿ ಅಂತೀಯಲ್ಲ, ಕುಂಬಳಕಾಯಿ ಅಲ್ಲ, ಆ, ಬೆಂಡಿಕಾಯಿ ಆಗ್ಯಾರ ಅಂತ ಹೇಳು.
ನಮ್ಮ ಸರ್ ಹೆಂಗ ಆಡ್ಸಾಡ್ತಾನ ನೋಡು. ಹ್ಮ್ ಅಂದ್ರ ನಮ್ಮ ಸರ್ ಹೊಟ್ಟಿ ಐತೆ ಅಂತೇಳಿ ನನಗಿನ್ ಡೈರೆಕ್ಟ್ ಆಗಿ ಅನ್ನಕತ್ತೇನು?
ಓ ನೋಡು ಏನ, ಹಾ ಇಂಥವೆಲ್ಲ ಹೆಂಗ್ ತಿಳ್ಕೊಂತಾಳ. ಹಾ ಸರಿಗೆ ಏನಾರ ಅಣ್ಣನ ಪಾಪ ಆ ರೋಗ ಹತ್ತಿ ಬಿಡ್ತತಿ.
ಬರೀ ಮಾತಾ ಅದು ಲಗು ಲಗು ಮುಗಿಸ್ರಿ, ಎಷ್ಟೊತ್ತು ಮಾಡ್ತೀರಿ?
ಗಾಂಡವ್ಯೋ ಬಂದಿಂದ ಪತ್ತಿನೇ ಇದ್ದಿದ್ದಿಲ್ಲ. ಹಾ ಈಗ ಬಂದಾಳ ನೋಡು. ಇಟ್ಟೊತ್ತನ ಎಲ್ಲಿದ್ದೀವ? ಆ ಒಟ್ಟು ರೆಡಿ ಮಾಡೋ ಮುಂದಾಗ ಆ, ಎಲ್ಲಿದ್ಲೇನ ಗಂಡ ಬಂದಾನಂತೇಳಿ ಏನು ಗಂಡಗ್ ಚಾ ಮಾಡ್ಕೊಟ್ಟಿದ್ದೇನು, ನಾಷ್ಟಾ ಮಾಡ್ಕೊಟ್ಟಿದ್ದೇನು. ಪಾಪ ನಮ್ಮ ಮಾವ ಸೊರಗಿ ಬಿಟ್ಟಿದ್ದ. ಹ್ಮ್ ಅವಲಕ್ಕಿ ತಿನ್ಸಿದ್ಲು ಅಣ್ಣ, ಏನ್ ಮಾಡುದು? ಆ, ನಮ್ ರೇಷ್ಮಿ ನೆನಪ್ನ್ಯಾಗ ಬಾಳ ಸೊರಗಿ ಬಿಟ್ಟ ನಾವ.
ಏ ಹೋಗ್ರಿ ಅಣ್ಣ, ಏನ್ ಎಬ್ಸಿರಿ ನೀವು? ನೋಡಿ ಆಗಿಲ್ಲಿಂದನೂ ನನಗೂ ಹಿಂಗ ಕಾಡ್ಸಕತ್ತಾರ. ಲಗು ಲಗು ದಗದ ಮಾಡ್ರಿ ಅಂದ್ರ ಒಟ್ಟು ಏನಾರ ಎಬ್ಸ್ಕೊಂಡ್ ಕುಂತಾರ.
ರೇಷ್ಮಿ ಒಂದಿಟ paaru ಮಕ್ಕ ನೋಡಿ ಹೆಂಗೈತಿ ಅಂತೇಳಿ.
ಹೆಂಗ ಗಂದಿ ಚಂದಗ ತಯಾರಾಗ್ಯಾಳ.
ಈ ಹುಚ್ಚಿ ಮಕ ಸಪ್ಪಾಗಿಲ್ಲ.
ಹ್ಞೂ ಪಾಪ ಮಾಮ ಬರಂಗಿಲ್ಲ ಅಂತೇಳಿ ಆ ಅಕ್ಕನ ಮಕಾನ ಡೌನ್ ಹೊಡೆದತ್ ನೋಡು. ನಮ್ಮ ಅಕ್ಕ ಮಾಮ ಬರ್ತಾನಂತೇಳಿ ಚಂದಾಗ ಸೀರೆ ಉಟ್ಕೊಂಡಾಳ, ಆ ಹೂವ ಇಟ್ಕೊಂಡಾಳ. ಆ ಮಾಮ ಬರ್ತಾನಂತೇಳಿ ಕಣ್ಣು ಆ ಕಡೆ ಈ ಕಡೆ ಹುಡ್ಕ್ಯಾಡಕತ್ತಾವ, ಮಾಮನ ಬರ್ಲಿಲ್ಲ. ಹಿಂಗತಿ ಆಗ್ಬಾರ್ದಿತ್ತವ, ಮಾಮನು ಹಿಂಗತಿ ಮೋಸ ಮಾಡ್ಬಾರ್ದಿತ್ತು. ಅಮ್ಮ ಕರೆದು ಬಂದಾಳಂತ ಬರಂಗಿಲ್ಲ ಅನ್ನಂತ ಮಾಮ ಪಾಪ. ಏಯ್ ನಿಮ್ಮಷ್ಟು ಏನಾಗೈತಿ, ಯಾಕೆ ನನ್ ತಲೆ ತಿನ್ನಾಕತ್ತೀರಿ? ಇದ್ದಿದ್ದ ದಗದ ಮಾಡ್ರಿ. ಅಲ್ಲನ ಬರೀ ಹೋಗತ್ತೆ ಅಲ್ಲನ.
ಲಕ್ಷ್ಮಿ, ಪೀಸಾಬ್ ಏನ್ ಮಾಡಕತ್ತಾನ? ಒಂದಿಟ್ ಕಳ್ಸ, ಹೂವ ಪಾವ ಹಾಕ್ಲಿ. ಹಾ, ತಿಂದು ಬ ಗಪ್ನ ಕೂತ್ರ ಹ್ಯಾಂಗ?
ಹೋಗತ್ತಾಗ ನನ್ನ ಗಂಡಗ ಪೀರ್ ಸಾಬ ಅಂತಾರ. ಹೋಗತ್ತಾಗ ನಿನಗನ ಹಿಂಗತಿ ಮಾತಾಡ್ತಿಲ್ಲ ನಮಗ, ನಿನಗನ ಸೊಟ್ಟು ಮತಿ ಹೆಣ್ಣ ಸಿಗ್ತತ್ ನೋಡಕಂತೆ. ಬರೋಬ್ಬರಿ ಅಂದಿ ನೋಡ್ಲಿ ಇವ್ರಿಗೆ. ಹಾ, ಆಗೇನಿಂದ ಕಡಕತ್ ಬಿಟ್ಟಾರ ನನ್ನ.
ಕುಬ್ಸ ಮಾಡೋಸ್ಕೊಳೋ ಹುಡುಗಿನ ತಯಾರು ಮಾಡಿಲ್ಲಲ್ಲ, ಲುಗು ಲುಗು ತಯಾರು ಮಾಡ್ರಿ. ರೇಣವ, ಹೆಣ್ ಹಡಿದ್ಬಿಡು, ನಾನು ಕೂಡ ನಿನ್ನ ಮಗಳನ್ನ ಲಗ್ನ ಆಗ್ಬಿಡ್ತೀನಿ. ಏ, ನಿನಗೆ ಆಲ್ರೆಡಿ ವೈನಿ ಅದಾಳ, ಈಗ ನನಗೆ ಹೆಣ್ ಕೊಡ್ತಾಳ ಹೌದಿಲ್ವೇ? ಆ ರೇಣವ, ಹೆಣ್ಣ ಹಡಿ, ನಾನು ನಿನ್ನ ಮಗಳನ್ನ ಲಗ್ನ ಹಾಕಿನಿ.
ಹ್ಮ್ ನಿಮ್ಮಂತ ಅಂಕಲ್ ಗುಡಿಗೆ ನಮ್ಮ ಹುಡುಗಿನ ಕೊಡಂಗಿಲ್ಲ ಅವ. ಸುಮ್ಮನೆ ನಿಂತಿಲ್ರೇನ ಕಾಣಿ? ಅಷ್ಟಕ್ಕೂ ನಾ ಹೆಣ್ಣ ಹಡಿಯಂಗಿಲ್ಲ, ನನ್ನ ಗಂಡ ಮಗನ ಹುಡ್ತಾನ. ಏ ಹುಡುಗರ, ಬರೇ ಮಾತಾದು ಆತನ ಒಟ್ಟು ಮಾಡುದು. ಏ ಪರವ, ರೇಣುವಾಗ ಸೀರೆ ಉಡಿಸ್ರಿ.
ಅಮ್ಮನ ಬುಂಗ ಚಲೋ ಆತ್, ಇದ್ರ ಹಿಂದ ದೊಡ್ಡವನ್ ಬುಂಗ ಚಲೋ ಆಗತ್ತಾ ಏನ? ಆ ಲಾಸ್ಟ್ನೇಕ ಯಾರ ಬುಂಗ ಹೇಳು? ನಮ್ಮವನ್ ಬುಂಗ.
ಅವಾಗ ಚಿಗೋಗ ನೀವು ಬುಂಗಾರ ಅಂತೀರಲ್ಲ, ಗೊತ್ತಾಗಲಿ ಐತ್ ನಿಮ್ದು. ಹಾ, ಅಮ್ಮ ಹೇಳ್ತೀನಿ, ಅಮ್ಮ ನಿಮಗ ಬುಂಗ ಅಂತ ನೋಡಂತೆ.
ಏ ಹಂಗ್ ಮಾಡಿವ, ಈಗ ಹೆಣ್ ನೋಡಕತ್ತಾರ ನನಗೂ. ಮತ್ತ ನಮ್ಮಮ್ಮ ನನಗೆ ಎಂತದಾರ ಹೆಣ್ ನೋಡ್ ಕಟ್ಯಾಳ, ಕಣ್ಣು ಕುಡ್ಡಿದ್ದು ಮೂಗು ಸಾಟಿದ್ದು ನೋಡ್ ಕಟ್ಯಾಳ ಅಲ್ಲ, ನಾ ಹೇಳಕ್ ಹೋಗ್ಬಿಡವ.
ಹ್ಮ್ ಹಂಗ ಬರ್ರಿ ದಾರಿಗೆ. ಶ್ರೀಧರಣ್ಣ, ವೈನಿ ಫೋನ್ ಹಚ್ಚ.
ನಾ ಯಾಕೆ ಹಚ್ಲಿ? ಯಾಕ ತಲೆ ಕೆಟ್ಟದ ನಂದು? ಬೇಕಂದ್ರ ತನ ಬರ್ತಾಳ, ಸುಮ್ಮೀರಿ ನೀವು.
ಏನ ಫಂಕ್ಷನ್ಯಾಗ ವೈನಿ ಇರ್ಲಿಕ್ಕಂದ್ರ ಸರಿ ಅನಸ್ತತನ? ಫೋನ್ ಹಚ್ಚ. ಏನು ಬಡ್ದಿ ಸಾರಿ ಅಂತ ಕೇಳ್ಬಿಡು, ಓಡ್ ಬರ್ತಾವ ವೈನಿ.
ಏ ಪರವ, ಸುಮ್ಮನೆ ನಮ್ದು ಪಿತ್ತ ನೆತ್ತಿಗೇರ್ಸ್ಬಿಡ. ಸಾರಿ ಕೇಳುವಂಥದ್ದು ನಾನು ಏನೂ ತಪ್ಪು ಮಾಡಿಲ್ಲ, ನಾ ಕೇಳಂಗಿನೂ ಇಲ್ಲ. ಬೇಕಂದ್ರ ಬರ್ತಾಳ, ಸಾಕಂದ್ರ ಅಲ್ಲಿ ಬಿದ್ದಿರ್ತಾಳ, ಎಲ್ಲಿದಾಳ ಅಲ್ಲಿ. ನನಗೆ ಗೊತ್ತೈತೆ ಅವ್ರ ಅಣ್ಣಾರ ಮನೆಗೆ ಹೋಗಿರ್ತಾಳ ಅಂತೇಳಿ.
ಈಗ ಮನ್ಯಾಗ ಎಲ್ಲಾರ ಅದಂತಾಗತ್ತ, ಸುಮ್ಮನೆ ಫೋನ್ ಹಚ್ಬಿಡಿ ಅಣ್ಣ.
ಆಗುದಾಗ್ಲಿ, ನಾನು ಕೂಡ ಫೋನ್ ಹಚ್ಚಿ ಬಾ ಅಂತ ಹೇಳಂಗಿಲ್ಲ. ತಾನಾಗ್ಲಿ ಹೆಂಗ್ ಹೋಗ್ಯಾಳ ಹಂಗ ಹೊಳೆ ಬರ್ಬೇಕಿ.
ಅಣ್ಣ, ನನ್ನ ಸಂಬಂಧ ನೀವೆಲ್ಲ ಜಗಳ ಮಾಡೋದು ಸರಿ ಅಲ್ಲಣ್ಣ.
ನೀ ಸುಮ್ಮರು, ನಂಗೆ ಗೊತ್ತೈತಿ. ಹಾ, ಆಕೆ ಹಂಗ. ಹೋರ್ ಹೋರ್, ನೀವು ತಯಾರಾಗಿ ಹೋರ್ರಿ. ನೀವು ಹೆಣ್ಮಕ್ಳು ಲಘು ತಯಾರಾಗಂಗಿಲ್ಲ, ಹೋರ್ ನೀವು.
ಹ್ಮ್ ಇವರು ಏನೋ ಅದಾವ. ಹ್ಮ್ ಅದಕ್ಕೆ ನಮ್ಮನ್ನ ಲಗುನ ನಡ್ರಿ ಅಂತ ಕಳಿಸ್ತಾರ. ಕೇಳಿಯಪ್ಪ. ಏ ಪರವ, ಆ, ಈ ಇದನ್ನ ರೇಣುವಾಗ ಸೀರೆ ಉಡಿಸ್ಬಿಡ್ಬೇ, ಹೊತ್ತಾತ. ಹಾ ಅಮ್ಮ ಬಂದೆ.